ಆತ್ಮೀಯರೇ, ಇವತ್ತು ನಾವು ತಿಳ್ಕೊಳ್ಳೋಣ ಒಂದೇ ನಿಮಿಷದಲ್ಲಿ ದೇಹವನ್ನು ತಂಪು ಮಾಡುವಂಥ ಬಗೆಯನ್ನು. ಈಗ ಎಲ್ಲ ಕಡೆ ಬಿಸಿಲು ಜಾಸ್ತಿ ಆಗ್ತಾಯಿದೆ, ದೇಹಕ್ಕೆ ಹೀಟ್ ಜಾಸ್ತಿ ಆಗ್ತಾಯಿದೆ. ದೇಹಕ್ಕೆ ತಂಪು ನೀಡಲಿಕ್ಕೆ ಲಾವಂಚ ಬಹಳ ಒಳ್ಳೆಯದು, ಹಾಗೆಯೇ ರಕ್ತಚಂದನ ಕೂಡ ಒಳ್ಳೆಯದು. ಇದು ಎರಡು ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಹಾಗೆಯೇ ಸೊಗಡೆ ಬೇರಿನ ಪುಡಿ, ಸೊಗಡೆ ಬೇರನ್ನು ತಂದು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳೋದು. ಸೊ ಅಲ್ಲಿಗೆ ಮೂರು ವಿಷಯಗಳನ್ನು ನಾವು ಗ್ರಂಥಿಕೆ ಅಂಗಡಿಗಳಿಂದ ಮೂರು ಈ ವಸ್ತುಗಳನ್ನು ತಂದ್ಕೋಬೇಕು. ಯಾವ್ಯಾವುದು? ಲಾವಂಚ, ರಕ್ತಚಂದನ, ಹಾಗೆ ಸೊಗದೆ ಬೇರು. ಸೊ ಇದು ಮೂರನ್ನು ರೆಡಿ ಇಟ್ಕೊಳ್ಳಿ. ಸೊ 2 ಗ್ಲಾಸ್ ನೀರನ್ನು ತೆಗೆದುಕೊಳ್ಳಿ, ಅಥವಾ 3 ಗ್ಲಾಸ್ ನೀರನ್ನು ತೆಗೆದುಕೊಳ್ಳಿ, ಅಥವಾ 1 ಲೀಟರ್ ನೀರನ್ನು ತೆಗೆದುಕೊಳ್ಳಿ. ಅದಕ್ಕೆ ಈ ಒಂದು ಲಾವಂಚದ ಬೇರಿನ ಪುಡಿಯನ್ನು ಅಥವಾ ಪೀಸ್ಗಳನ್ನು ಹಾಕಿ ಕುದಿಲಿಕ್ಕೆ ಶುರುವಾಗುತ್ತೆ. ರಕ್ತಚಂದನದ ಕೆಲವು ಸ್ವಲ್ಪ ಪೀಸನ್ನು ಹಾಕಿ ಕುದಿಲಿಕ್ಕೆ ಶುರುವಾಗುತ್ತೆ. ಸುಮಾರು 5 ನಿಮಿಷ ಅದು ಕುದಿಬೇಕು. 5ರಿಂದ 10 ನಿಮಿಷ ಅದು ಕುದೀತಾ ಇರುವಾಗ ಲಾಸ್ಟಲ್ಲಿ ಸೊಗಡೆ ಬೇರಿನ 1 ಚಮಚ ಪುಡಿಯನ್ನು ಹಾಕಿ ಮುಚ್ಚಿಟ್ಬಿಡಿ. ಗ್ಯಾಸ್ ಆಫ್ ಮಾಡಿ. ಈಗ ಒಂದು 5 ನಿಮಿಷ ಬಿಟ್ಟು ಇದನ್ನು ಸೋಸಿ ಇಡೀ ದಿವಸ ಅದು ಮಧ್ಯ ಮಧ್ಯದಲ್ಲಿ ಕುಡಿತಾ ಬಂದರೆ ದೇಹ ತಂಪಾಗಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಈ ಒಂದು 3 ಭಾರತೀಯ ಸಸ್ಯ ಔಷಧಿಗಳ ಮಿಶ್ರಣ ನಮ್ಮ ದೇಹವನ್ನು ತಂಪಾಗತ್ತೆ ಅನ್ನುವಂಥ ಒಂದು ಸೀಕ್ರೆಟನ್ನು, ರಹಸ್ಯವನ್ನು ತಮ್ಮೆದುರಿಗೆ ತೆಗೆದಿಡ್ತಾ ಇದ್ದೇನೆ. ಇದನ್ನು ಅನುಸರಿಸೋಣ, ಆರೋಗ್ಯವಂತರಾಗೋಣ, ದೇಹವನ್ನು ತಂಪಾಗೋಣ. ಧನ್ಯವಾದಗಳು.